ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ರಂಜಾನ್ ಎಲ್ಲರಿಗೂ ಹೇಗೆ ಹೋಗ್ತಾ ಇದೆ, ಎಷ್ಟು ಬೇಗ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ತುಂಬ ಫಾಸ್ಟಾಗಿ ಹೋಗ್ತಾ ಇದೆ. ಎಲ್ಲರಿಗೂ ರಂಜಾನ್ ಮುಬಾರಕ್. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ಇವತ್ತಿನ ವಿಷಯ ಬಂದು ಮನೇಲೇ ಕೂತ್ಕೊಂಡು ಹೇಗೆ ಸಂಪಾದನೆ ಮಾಡೋದು ಸಿಸ್ಟರ್, ಏನಾದರೂ ಮನೇಲೇ ಕೂತ್ಕೊಂಡು ಬಿಸ್ನೆಸ್ ಮಾಡೋ ಹಾಗಿದ್ರೆ ಏನು ಮಾಡ್ಬೋದು ಅಂತ ನನಗೆ ಒಬ್ಬರು ಕಮೆಂಟ್ ಮಾಡಿದರು. ಅವರಿಗೋಸ್ಕರ ಈ ವಿಡಿಯೋ ಅವ್ರಿಗೆ ಹೇಳಿದೆ, ಖಂಡಿತವಾಗ್ಲೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ತುಂಬ ಯೂಸ್ಫುಲ್ ಆಗೋ ವಿಡಿಯೋನ ನಾನು ತೊಗೊಂಡು ಬಂದಿದ್ದೀನಿ, ಗಮನ ಇಟ್ಟು ಕೇಳಿ. ಅದಾದಮೇಲೆ ಸ್ಕಿಪ್ ಮಾಡಬೇಡಿ, ಅರ್ಥ ಆಗಲ್ಲ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಕೇಳಿ, ಓಕೆನಾ? ಆವಾಗ ನಿಮಗೆ ಪೂರ್ತಿಯಾಗಿ ಡೀಟೇಲಾಗಿ ಅರ್ಥ ಆಗುತ್ತೆ. ಬೇಕಾದ್ರೆ ಎಕ್ಸ್ ನಿಮಗೆ ಏನಾದರೂ ನನಗೆ ಈ ಥರದ್ರಲ್ಲಿ ಅರ್ಥ ಆಗಲ್ಲ, ಮಾಡಿ ತೋರಿಸಿ ಅಂದರೂ ಕೂಡ ನಾನು ನಿಮಗೆ ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ಆವಾಗಾದರೂ ನಿಮಗೆ ಅರ್ಥ ಆಗ್ಬೋದು, ಒಂದು ಐಡಿಯಾ ಬರ್ಬೋದು. ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ಬೇಕಾದರೆ ಮಾಡಿ ತೋರಿಸ್ತೀನಿ. ಇವಾಗ ಹಾಗೆ ಹೇಳ್ತೀನಿ, ಇಷ್ಟ ಆದರೆ ಹೇಳಿ ನನಗೆ. ಇವಾಗ ತುಂಬ ಫ್ಯಾಷನ್ ಆಗಿದೆ ಹೋಮ್ ಮೇಡ್ ಫುಡ್ ಅನ್ನೋದು. ಹೋಮ್ ಮೇಡ್ ಫುಡ್ಡು ಇವಾಗ ಮನೆ ಊಟನ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಇವಾಗ ಜಾಬಿಗೆ ಬಂದಿರೋರು, ಬ್ಯಾಚುಲರ್ಸ್, ಹಾಸ್ಟೆಲ್ಗಳಲ್ಲಿರೋರು, ಪಿ ಜಿಲಿರೋರು ಎಲ್ಲರೂ ಕೂಡ ಮನೆ ಊಟ ಕೇಳ್ತಾ ಇರ್ತಾರೆ. ಮನೇಲಿ ನನಗೆ ಮನೆಯಿಂದ ಯಾರಾದರೂ ಮಾಡಿಕೊಟ್ರೆ ಸಾಕು, ರುಚಿಯಾಗಿ ಕ್ಲೀನಾಗಿ ಅಂತ ಕಾಯ್ತಾ ಇರ್ತಾರೆ. ಬ್ಯಾಂಗ್ಳೂರಲ್ಲಂತೂ ತುಂಬ ನಡೀತಾ ಇದೆ, ಓಕೆನಾ? ಈ ಬಿಸ್ನೆಸ್ ಖಂಡಿತವಾಗ್ಲೂ ಕ್ಲಿಕ್ ಆಗೋಗುತ್ತೆ. ಹೇಗಪ್ಪ ಅಂತ ಹೇಳಿದ್ರೆ, ಇದು ಬಂದು ತಿಂಡಿ, ಇಲ್ಲಾಂದರೆ ಮಧ್ಯಾಹ್ನ ಊಟ, ಇಲ್ಲ ರಾತ್ರಿ ಊಟ. ಮನೇಲೇ ಇದ್ಕೊಂಡು ನಾವು ಅಡುಗೆನ ಮಾಡಿ ಪ್ಯಾಕ್ ಮಾಡಿ ಅವರಿಗೆ ಕಳಿಸೋ ಅಂಥದ್ದು, ಸರಿನಾ? ಓಕೆ ಸಿಸ್ಟರ್, ಅಡುಗೆ ಏನು ಈಸಿ ಮಾಡ್ಬೋದು, ಪ್ಯಾಕ್ ಮಾಡಿ ಕಳಿಸ್ಬೋದು. ಹೇಗೆ ಕಳಿಸೋದು ಅಂತ ಹೇಳಿದ್ರೆ, ಇದು ನೀವು ಫಸ್ಟು ನೀವು ಡಿಸೈಡ್ ಮಾಡ್ಕೊಳ್ಳಿ ಏನು ಮಾಡ್ತೀರಾ ಅಂತ. ಇವಾಗ ಇಷ್ಟು ಮಾಡ್ತೀನಿ, ಇಷ್ಟಕ್ಕೆ ಇಷ್ಟು ಖರ್ಚಾಗುತ್ತೆ, ಅದನ್ನು ಪ್ಯಾಕಿಂಗ್ ಎಲ್ಲ ಮಾಡಿದ ಮೇಲೆ ಇಷ್ಟು ಖರ್ಚಾಗುತ್ತೆ, ನಾನು ನಾನ್ ವೆಜ್ ಮಾಡ್ತೀನಿ ಇಲ್ಲ ವೆಜ್ ಮಾಡ್ತೀನಿ, ಯಾವುದ್ರಲ್ಲೊಂದು ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಮ ಮನೆಯವ್ರ ಹತ್ರ ಡಿಸ್ಕಸ್ ಮಾಡಿ ಏನು ಮಾಡ್ತೀರಾ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲ ವೆಜ್ ಮಾಡ್ತೀನಿ ಅಂದರೂ ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇಲ್ಲ ನಾನ್ ವೆಜ್ ಮಾಡ್ತೀನಿ, ನನಗೆ ನಾನ್ ವೆಜ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರೆ ಕೂಡ ಅದನ್ನು ಮಾಡ್ಬೋದು. ಇಲ್ಲ ಅಂದರೆ ನಿಮಗೆ ಬಿರಿಯಾನಿ ಮಾಡೋಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ, ನಾನು ಬಿರಿಯಾನಿಯಿಂದನೇ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಬಿರಿಯಾನಿ ಒಂದೇ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕ್ಲಿಕ್ ಆಗುತ್ತೆ. ಇದನ್ನು ನಾನು ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನು ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಐಡಿಯಾ ತುಂಬ ಇದೆ, ಬಟ್ ಹಬ್ಬ ಆಗೋಗಲಿ, ಅದಾದಮೇಲೆ ಏನಾದರೂ ನಾನು ಸ್ಟಾರ್ಟ್ ಮಾಡಿದ್ರೆ ನಿಮಗೂ ಕೂಡ ತಿಳಿಸ್ತೀನಿ. ಅದಲ್ಲದೆ ನಾನು ಎ ಟು ಝೆಡ್ ತಿಳಿಸ್ತೀನಿ, ನಾನು ಹೇಗೆ ಅಡುಗೆ ಮಾಡಿ ಹೇಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ತಿಳಿಸ್ತೀನಿ.
ಎಲ್ಲ ನೀವು ಡಿಸೈಡ್ ಮಾಡ್ಕೊಳ್ಳಿ. ಮನೇಲಿ ಏನು ಮಾಡ್ತೀರಾ ಅನ್ನೋದನ್ನ ಡಿಸೈಡ್ ಮಾಡ್ಕೊಳ್ಳಿ, ಹೇಗೆ ಮಾಡ್ತೀರಾ ಅನ್ನೋದು ಡಿಸೈಡ್ ಮಾಡ್ಕೊಳ್ಳಿ. ಅದಾದಮೇಲೆ ಏನು ಗೊತ್ತಾ, ಪರ್ಮಿಷನ್ ಕೇಳ್ಕೊಳ್ಳಿ. ನಿಮ್ಮ ಹಸ್ಬೆಂಡ್ ಯಾರಾದರೂ ಯಾರ್ದಾದರೂ ನಿಮಗೆ ಹೆಲ್ಪ್ ಬೇಕಲೇ ಬೇಕಾಗುತ್ತೆ. ಯಾಕೆ ಅಂದರೆ ತೊಗೊಂಡೋಗಿ ಕೊಡೋಕ್ಕೆ ಹೆಲ್ಪ್ ಬೇಕಲೇ ಬೇಕು. ಹಾಗಾಗಿ ಯಾರು ಮಾಡ್ತಾರೆ ಅನ್ನೋರು ಇದ್ದರೆ ಅವ್ರ ಹತ್ರ ಹೆಲ್ಪ್ ತೊಗೊಳ್ಳಿ. ಆವಾಗ ನಿಮಗೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ. ನೀವು ಎಲ್ಲಿದ್ದೀರಾ, ಸಿಟೀಲಿದ್ದೀರಾ ಅಂದರೆ ಕ್ಲಿಕ್ ಆಗುತ್ತೆ ಈ ಬಿಸ್ನೆಸ್. ಸಿಟೀಲಿದ್ದೀರಾ, ಇವಾಗ ಮಂಡ್ಯ ಇದ್ದೀರಾ, ಇಲ್ಲ ಮೈಸೂರು ಇದ್ದೀರಾ, ಇಲ್ಲ ಬ್ಯಾಂಗ್ಳೂರು ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಕ್ಲಿಕ್ ಆಗಲೇ ಆಗುತ್ತೆ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಅಂದರೆ ನೀವು ಇದನ್ನು ಹೇಗೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತೀನಿ. ಹೇಗಪ್ಪ ಇದನ್ನು ಬಿಸ್ನೆಸ್ ಮಾಡಬೇಕು, ಹೇಗೆ ಡೆಲಿವರಿ ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ನನ್ಗೆ ಯಾರ ಸಹಾಯನೂ ಬೇಡ, ನನಗೆ ನಾವೇ ಡೆಲಿವರಿ ಮಾಡ್ಕೋತೀವಿ ನಮ್ಮ ಏರಿಯಾದಲ್ಲಿ. ಇವಾಗ ನಮ್ಗೆ ಒಂದು ಏರಿಯಾದಲ್ಲಿ ಒಂದು ಎರಡು ಸಾವಿರ ಮೂರು ಸಾವಿರ ಜನ ಇದ್ದಾರೆ, ಅಷ್ಟೇ ಸಾಕು, ನಾನು ಒಂದು ಏರಿಯಾದಲ್ಲೇ ನಾನು ಮಾಡ್ಕೋತೀನಿ ಅಂತ ಹೇಳಿದ್ರೆ ಅದನ್ನು ಕೂಡ ಕ್ಲಿಕ್ ಆಗುತ್ತೆ. ಆರಾಮಾಗಿ ನೀವು ಮಾಡ್ಕೊಂಡು ಹೋಗ್ಬೋದು. ಯಾಕೆಂದರೆ ನಿಮಗೆ ಗೊತ್ತಿರುತ್ತೆ ಪ್ರತಿಯೊಂದು ಅಡ್ರೆಸ್ಸು. ಅವ್ರಿಗೆ ಸ್ವಲ್ಪ ನಿಮಗೆ ನಿಧಾನವಾಗಿ ಗೊತ್ತಾಗೋ ಹಾಗೆ ಇದ್ದರೆ ಮಾತ್ರ ಒಂದು ಸತಿ ಎರಡು ಸತಿ, ಅದಾದಮೇಲೆ ತಾವಾಗೆ ಆರ್ಡ್ರು ತೊಗೋತಾರೆ, ಸರಿನಾ? ಇದು ತುಂಬ ಚೆನ್ನಾಗಿ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಇವಾಗ ನೀವು ಬಿರಿಯಾನಿ ಮಾಡ್ತಾ ಇರ್ತೀರಾ, ಬೇಕು ಅಂತ ಹೇಳಿದ್ರೆ ನಿಮ್ಗೆ ಕಡಿಮೆ ರೇಟಿಗೆ ಸಿಗ್ತಾ ಇದೆ, ಆದರೆ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ ನೀವು ಮಾಡ್ತಾ ಇದ್ದೀರಾ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ನಿಮ್ಮ ಹತ್ರನೇ ಬರ್ತಾರೆ. ಟೇಸ್ಟ್ ಒಂದು ಸತಿ ಚೆನ್ನಾಗಿ ಅವ್ರಿಗೆ ಇಷ್ಟ ಆಗ್ಬಿಟ್ರಂತೂ ಪದೇ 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 ಆರ್ಡರ್ನ ಮಾಡ್ಕೋತಾರೆ. ಆ ಥರ ನೀವು ಆರ್ಡರ್ನ ಮಾಡ್ಕೊಳ್ಳಿ. ಏನು ಅಂದರೆ ನಿಮ್ಮ ಏರಿಯಾ ಏನಿದೆ, ಏರಿಯಾದಲ್ಲಿ ನಿಮ್ಮ ವಾಟ್ಸಪ್ ನಂಬರ್ ಏನಿದೆ ಅದನ್ನು ಕೊಟ್ಬಿಟ್ಟು ನೀವು ವಾಟ್ಸಪ್ ನಂಬರ್ನ ಜೆರಾಕ್ಸ್ ಮಾಡಿ ಇಲ್ಲ ಪ್ರಿಂಟ್ ಮಾಡಿ ಅದನ್ನು ಅದಾದಮೇಲೆ ಈ ಥರ ಬಿರಿಯಾನಿ ಇಷ್ಟು ರೇಟ್ ಇದೆ, ಬೇಕು ಅಂದರೆ ಆರ್ಡರ್ ಮಾಡ್ಕೊಳ್ಳಿ ಅಂತ ಒಂದು ಪ್ರಿಂಟೆಡ್ ಮಾಡಿಕೊಂಡು ಒಂದು ನೂರು ಇನ್ನೂರು ಪ್ರಿಂಟೆಡ್ ಮಾಡ್ಕೊಂಡು ಏನು ಮಾಡ್ತೀರಾ ಅಂದರೆ ಎಲ್ಲ ಏರಿಯಾ ಎಲ್ಲ ಮನೆ ಗೊತ್ತಲ್ಲ, ಎಲ್ಲೆಲ್ಲ ಅಂಟಿಸ್ಬೇಕು, ಮೇನ್ ಮೇನ್ ಜಾಗ ಎಲ್ಲಿ ಎಲ್ಲಿದೆ ಅದನ್ನೆಲ್ಲ ಅಂಟಿಸ್ಬಿಡಿ, ಓಕೆನಾ? ಒಂದು ದಿನ ಅಷ್ಟೇ ಆಗುತ್ತೆ. ಅದಾದಮೇಲೆ ಅಂಟಿಸ್ಬಿಟ್ರೆ ಅದು ನೋಡಿ ಅವರು ಮೆಸೇಜ್ ಮಾಡ್ತಾರೆ, ನಿಮಗೆ ಕಾಲ್ ಮಾಡ್ತಾರೆ. ಆವಾಗ ನೀವು ಆರ್ಡರ್ನ ತೊಗೊಂಡು ಈ ಜಾಗಕ್ಕೆ ತೊಗೊಂಡೋಗಿ ಕೊಡಿ ಅಂತ ಹೇಳಿದ್ರೆ ಒಂದೇ ಏರಿಯಾದಲ್ಲಿ ಇರ್ತೀರಲ್ವ, ಹಾಗಾಗಿ ನೀವು ಒಂದೇ ಏರಿಯಾದ್ರೆ ನಿಮಗೆ ಈಸಿ ಆಗುತ್ತೆ. ಆದರೆ ಯಾರಾದರೂ ಜೆಂಟ್ಸ್ ಇರಬೇಕು, ಇಲ್ಲ ನೀವೇ ಸ್ಕೂಟಿ ಏನಾದರೂ ಓಡಿಸ್ತಾ ಇದ್ದೀರಿ ಅಂದರೆ
ಇನ್ನೂ ಕೂಡ ಆರಾಮಾಗುತ್ತೆ. ನೀವೇ ಆರಾಮಾಗಿ ತೊಗೊಂಡೋಗಿ ಆರ್ಡರ್ನ ಕೊಡ್ಬೋದು. ಇಲ್ಲಾಂದರೆ ಯಾರ್ದಾದ್ರು ತೊಗೊಳ್ಳಿ. ಇಲ್ಲಾಂದರೆ ಝೊಮೊಟೊ ಇದೆಯಲ್ಲ, ಝೊಮೊಟೊ ಮತ್ತು ಫುಡ್ ಆರ್ಡರ್ಸ್ ಏನು ಕೊಡ್ಬೋದು, ಅದನ್ನೆಲ್ಲ ನೀವು ಜಾಯಿನ್ ಆಗ್ಬೋದು. ಇಷ್ಟು ಅಮೌಂಟ್ ಅಂತ ಕೊಟ್ಟರೆ, ಜಸ್ಟ್ ನೀವು ಆರ್ಡರ್ನ ಕೊಟ್ಟರೆ ಅವರಿಗೆ, ಅವರು ಸ್ವಲ್ಪ ಒಂದಿಷ್ಟು ಅಮೌಂಟನ್ನ ಇಟ್ಕೊಂಡು ಅದನ್ನು ಅವ್ರೇನು ಏನು ಡಿಲ್ವರಿ ಮಾಡಿಸ್ತಾರೆ. ಅದರಲ್ಲೂ ಕೂಡ ನೀವು ಜಾಯಿನ್ ಆಗ್ಬೋದು, ಈಸಿಯಾಗಿ ಆಗುತ್ತೆ. ಯಾರು ಕೂಡ ಇಲ್ಲ ನನಗೆ ಅಂತ ಹೇಳಿದ್ರೆ ಆವಾಗ ನೀವು ಈ ಥರ ಮಾಡಿಕೊಂಡ್ರೆ ನಿಮಗೆ ಕೂಡ ಈಸಿ ಆಗುತ್ತೆ. ಇಲ್ಲ ನೀವು ಇವಾಗ ನೀವು ಆ ಥರ ಆರ್ಡ್ರ್ ಮಾಡ್ತಾ ಮಾಡ್ತಾ ಯಾವ ಥರ ದೊಡ್ಡ ಆರ್ಡ್ರ್ ಬರುತ್ತೆ ಅಂತ ಹೇಳಿದ್ರೆ, ಇವಾಗ ನೀವು ಒಂದು ಕೆ ಜಿ ಎರಡು ಕೆ ಜಿ ಆ ಥರ ಮಾಡಿಕೊಟ್ರೆ ನಿಮಗೆ ಅವರೆಲ್ಲ ಏನು ಹೇಳೋದು, ಸಾಮಾನೆಲ್ಲ ತಂದು ಕೊಟ್ಬಿಟ್ಟಿರ್ತಾರೆ. ತಂದು ಕೊಟ್ಟ ಮೇಲೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಈಗ ಒಂದು ಕೆ ಜಿಗೆ ಒಂದು ಐನೂರು ಆರುನೂರು ರೂಪಾಯಿ, ಎರಡು ಕೆ ಜಿಗೆ ಒಂದು ಸಾವಿರ ಸಾವಿರದ ನೂರು ಆ ಥರ ಏನಾದರೂ ಬಿರಿಯಾನಿ ಮಾಡಿಕೊಡ್ತೀರಾ ಅಂತ ಹೇಳಿದ್ರೆ ಈ ಥರ ಚಾರ್ಜ್ ಮಾಡಿ ಕೂಡ ನೀವು ಪೂರ್ತಿಯಾಗಿ ಮಾಡಿಕೊಡ್ಬೋದು. ಅವ್ರು ಏನೇನು ತಂದು ಕೊಡ್ತಾರೆ, ನೀವು ಒಂದು ಲಿಸ್ಟ್ ಕೊಡಬೇಕಾಗುತ್ತೆ. ಇದಕ್ಕೆ ಬಿರಿಯಾನಿಗೆ ಇಷ್ಟೆಲ್ಲ ಬೇಕು, ಸ್ವೀಟ್ಗೆ ಇಷ್ಟೆಲ್ಲ ಬೇಕು ಅಂತ ಹೇಳಿದ್ರೆ ಚಾರ್ಜ್ ಮಾಡಿದ್ರೆ ಅವರು ತಂದು ನಿಮ್ಗೆ ಕೊಟ್ಬಿಡ್ತಾರೆ. ನೀವು ಒನ್ ಅವರ್ ಎರಡು ಅವರಲ್ಲಿ ನೀವು ಅದನ್ನು ಆರ್ಡರ್ನ ತಗೊಂಡು ಅವ್ರಿಗೆ ನೀವು ಕೊಡ್ಬೋದು. ಆ ಥರನೂ ಕೂಡ ಮಾಡ್ಬೋದು, ಈಸಿಯಾಗಿ ಆಗುತ್ತೆ. ಇದೆಲ್ಲ ಸಿಟಿಗಳಲ್ಲಿ ತುಂಬ ಚೆನ್ನಾಗಾಗುತ್ತೆ, ಟ್ರೈ ಮಾಡಿ. ಈ ಥರ ಎಲ್ಲ ಮಾಡಿದ್ರೆ ಈಸಿ ಆಗುತ್ತೆ. ಖಂಡಿತವಾಗ್ಲೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗುತ್ತೆ ಇದು. ನಿಮ್ಮ ಹತ್ರ ನಿಮಗೆ ಏನಾದರೂ ರುಚಿ ರುಚಿಯಾಗಿ ಮಾಡೋಕ್ಕೆ ಬರುತ್ತೆ ಸಿಸ್ಟರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಮಧ್ಯಾಹ್ನ ಟೈಮ್ ಬಿರಿಯಾನಿ, ಸಂಜೆ ಟೈಮ್ ಬಿರಿಯಾನಿ, ಬೆಳಗ್ಗೆ ಏನಾದರೂ ನೀವು ರೋಟಿ ಚಪಾತಿ ಗ್ರೇವಿಗಳು ಮಾಡ್ತೀನಿ ಅಂದರೆ ಅದನ್ನು ಕೂಡ ಆರಾಮಾಗಿ ಹೋಗುತ್ತೆ. ನಿಮಗೆ ಏನು ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ. ಇಲ್ಲ ಸಿಸ್ಟರ್ ನಾನು ಒಂದನ್ನೇ ಮಾಡ್ಕೊಂಡು ಹೋಗ್ತೀನಿ, ಅದರಲ್ಲೇ ನಾನು ಪ್ರಾಫಿಟ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಿ. ಇಲ್ಲ ನನಗೆ ಅನ್ನ ಸಾಂಬಾರು ಪಲ್ಯ ಚಪಾತಿ ಆ ಥರ ಕಾಂಬೋ ರೀತಿಲಿ ಕೊಡ್ತೀನಿ ಸಿಸ್ಟರ್, ನನಗೆ ಈ ಥರ ನಾನು ಮಾಡ್ತೀನಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ನೀವು ಏನಾದರೂ ಸಿಟಿಗಳಲ್ಲಿ ನಿಮಗೆ ಇವಾಗ ಏಜ್ ಆಗಿರೋರು ಮನೇಲಿ ಇರ್ತಾರೆ ಅಲ್ವಾ, ಅವ್ರಿಗೆ ಅಡುಗೆ ಮಾಡೋಕ್ಕೆ ಕಷ್ಟ ಅಂತ ಹೇಳಿದ್ರೆ ಈ ಥರ ನಾನು ಮಾಡಿಕೊಡ್ತೀನಿ ಮೂರು ಟೈಮ್ ಇಲ್ಲ ಎರಡು ಟೈಮ್ ಅಂತ ನೀವು ಒಪ್ಕೊಂಡ್ರೆ ಅದನ್ನು ಕೂಡ ಮಾಡ್ಕೊಂಡು ಹೋಗ್ಬೋದು. ಡೈಲಿ ರೆಗ್ಯುಲರಾಗಿ ಅವ್ರಿಗೆ ಮಾಡಿ ಟೈಮಿಂಗ್ ಪ್ರಕಾರ ತೊಗೊಂಡೋಗಿ ಕೊಟ್ಬಿಡ್ಬೋದು. ಆ ಥರನೂ ಕೂಡ ಮಾಡ್ಬೋದು. ಇಲ್ಲ ಡಯೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಡಯೇಟ್ ಫುಡ್ನ ಕೊಡ್ಬೋದು. ಅವ್ರಿಗೇನು ಬೇ ಅವ್ರು ಏನು ಕೇಳ್ತಾರೆ ಆರ್ಡರ್ನ ಮಾಡ್ತಾರೆ, ಅದನ್ನು ನೀವು ಮಾಡಿ ಕೊಡ್ಬೋದು. ಅದರನ್ನು ಅದರಿಂದನೂ ಕೂಡ ಪ್ರಾಫಿಟ್ ತುಂಬಾ ಚೆನ್ನಾಗಿರುತ್ತೆ. ಇದಂತೂ ತುಂಬಾ ಕ್ಲಿಕ್ ಆಗುತ್ತೆ. ಬೇಕು ಅಂದರೆ ನೀವು ನನಗೆ ಹೇಳಿ, ಇದನ್ನು ಒಂದು ಸತಿ ನಾನು ಏನಾದರೂ ಮಾಡಿ ತೋರಿಸ್ತೀನಿ. ಇವಾಗ ಒಂದು ಕೆ ಜಿಲಿ ಎಷ್ಟು ನಾವು ಸಂಪಾದನೆ ಮಾಡ್ಬೋದು ಅನ್ನೋ ಅನ್ನೋದನ್ನ ಕ್ಲಿಯರಾಗಿ ಮಾಡಿ ತೋರಿಸ್ತೀನಿ. ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಕಣ್ಮುಂದೆನೇ ಏನು ಅಂತ ಮಾಡಿ ತೋರಿಸ್ತೀನಿ, ಸರಿನಾ? ಇದು ನಿಮಗೆ ಏನಾದರೂ ಸಕ್ಸಸ್ ಆಗ್ತಾ ಇದೆ, ನಾನು ಮಾಡ್ತೀನಿ ನಂಬಿಕೆ ಇದೆ ಅಂತ ಹೇಳಿದ್ರೆ ಇದನ್ನು ಮಾಡಿ ನೋಡಿ ಆರಾಮ್. ಓಕೆ, ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಎಲ್ಲರೂ ನಿಮಗೆ ಏನು ಕ್ವಶನ್ ಇದೆ ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.